ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ ಇಪ್ಪತ್ತೆರಡನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಡ್ಯಾಡ್, ನಿನಗೆ ನಾನು ಹೇಳಿದ ಅರ್ಥ ಆಗ್ತಾ ಇಲ್ಲ. ಅಂಜು ಚೇಂಜ್ ಆಗಿದ್ದಾಳೆ. ನನ್ನ ಮೇಲೆ ಅವಳಿಗೆ ಮೊದಲಿದ್ದ ನಂಬಿಕೆ ಇಲ್ಲ ಅನ್ನಿಸ್ತದೆ. ಹಾಗಾಗಿ ಇಂಜೆಕ್ಷನ್ ಕೊಡೋಕೆ ಹೋಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಎಂದ ಪ್ರಿನ್ಸ್. ಅವಳ ನಂಬಿಕೆ, ಅವಳ ಪ್ರೀತಿ ಬಗ್ಗೆ ಆಮೇಲೆ ಯೋಚನೆ ಮಾಡು. ಮೊದಲು ಆ ಇಂಜೆಕ್ಷನ್ ಕೊಡೋದ್ರ ಬಗ್ಗೆ ಯೋಚನೆ ಮಾಡು. ಕೊಡದೇ ಇದ್ದರೆ ನಾವು ಪೂರ್ತಿ ಮುಳುಗಿ ಹೋಗ್ತೀವಿ ಎಂದು ಕೋಪದಿಂದ ಹೇಳಿ ಹೋದ. ಛೇ, ಡ್ಯಾಡ್ಗೆ ನಾನು ಹೇಳಿದ ಅರ್ಥ ಆಗ್ತಾನೇ ಇಲ್ಲ. ನಾನು ಇಂಜೆಕ್ಷನ್ ಕೊಡೋಕೆ ಹೋಗಿ ಸಿಕ್ಕಾಕೊಂಡ್ರೆ ಮುಂದೆ ಯಾವುದೇ ರೀತಿಲೂ ಆ ಕೋದಂಡನ ಹತ್ರ ಸುಳಿಯೋದಕ್ಕೂ ಆಗೋದಿಲ್ಲ. ಇನ್ನೂ ಒಂದೆರಡು ದಿನದಲ್ಲಿ ಅಂಜು ಹತ್ರ ಪ್ರೀತಿಯಿಂದ ಮಾತಾಡಿ ಅವಳನ್ನು ಒಲಿಸ್ಕೊಂಡು ಆಮೇಲೆ ಇಂಜೆಕ್ಷನ್ ಬಗ್ಗೆ ಯೋಚನೆ ಮಾಡ್ತೀನಿ ಎಂದು ಮನದಲ್ಲೇ ಯೋಚಿಸಿದ. ಇತ್ತ ಕೋದಂಡನಿಗೆ ಕಳೆದ ಬಾರಿ ನೀಡಿದ್ದ ಇಂಜೆಕ್ಷನ್ ಪ್ರಭಾವ ಕಡಿಮೆಯಾಗುತ್ತಲಿತ್ತು. ಮರೆತದ್ದೆಲ್ಲ ನಿಧಾನವಾಗಿ ನೆನಪಾಗುತ್ತಿತ್ತು. ಅಂ ಅಂ ಅಂಜು ಅಂಜ್ ಅಂಜು ತಡತಡೆದು ಕರೆದರು ಮಗಳನ್ನು. ಅಪ್ಪನ ಮಂಚದ ಬಳಿಯೇ ಓದುತ್ತಾ ಕುಳಿತಿದ್ದ ಅಂಜು ಅಪ್ಪನ ಕರೆಗೆ ಅವರ ಬಳಿ ಓಡಿ ಬಂದಳು. ಹೇಳಿ ಅಪ್ಪಾಜಿ, ಏನಾದರೂ ಬೇಕಿತ್ತಾ? ಅ ಅ ಅಜೆ ಅ ಅಜ್ಜು ಎಂದವರು ಮೇಲಿಸಿರು ಬಂದಂತಾಗಲು ಸುಧಾರಿಸಿಕೊಳ್ಳಲು ಸ್ವಲ್ಪ ಹೊತ್ತು ಕಣ್ಮುಚ್ಚಿದರು. ಅವರು ಅಜ್ಜು ಎಂದಿದ್ದು ಅಂಜು ಎಂದುಕೊಂಡಳು ಅಂಜಲಿ. ಅಪ್ಪಾಜಿ, ಜಾಸ್ತಿ ಮಾತಾಡಿ ಸುಸ್ತು ಮಾಡ್ಕೊಳ್ಬೇಡಿ, ನಾನಿಲ್ಲೇ ಇದ್ದೀನಿ ಎಂದು ಸಮಾಧಾನ ಹೇಳಿ ಪಕ್ಕದಲ್ಲೇ ಕುಳಿತಳು. ಅಂಜು, ನಾನು ಅಜಯ್ ಜೊತೆ ಮಾತಾಡಬೇಕು. ನೀನು ನನ್ನ ದೊಡ್ಡ ಮಗನೇ ಕಂದ ಅಂತ ಹೇಳಬೇಕು. ಅವನ ಹುಟ್ಟಿಗೆ ಯಾರೇ ಕಾರಣ ಆದರೂ ಅವನನ್ನು ಎದೆ ಮೇಲೆ ಇಟ್ಕೊಂಡು ಬೆಳೆಸಿದ್ದು ನಾನು. ನಾಳೆ ನಾನು ಸತ್ತಾಗ ನನ್ನ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡೋ ಅಧಿಕಾರ ನಿಂದೇ ಮಗ ಅಂತ ಹೇಳಬೇಕು. ಆದರೆ ಏನು ಮಾಡಲಿ, ಒಂದು ಅಕ್ಷರ ಕೂಡ ಮಾತಾಡೋಕ್ಕಾಗ್ತಾ ಇಲ್ವಲ್ಲ ಎಂದು ಮೌನವಾಗಿ ಕಣ್ಣೀರಿಟ್ಟನು. ಅಷ್ಟರಲ್ಲೇ ಅಂಜು ಎನ್ನುತ್ತಾ ಅಜಯ್ ಅಲ್ಲಿಗೆ ಬಂದನು. ಏನು ಅಜಯಣ್ಣ ಎಂದಾಗ, ಏನಿಲ್ಲ, ಸುಮ್ಮನೆ ನಿನ್ನನ್ನು ನೋಡ್ಕೊಂಡು ಹೋಗೋಣ ಅಂತ ಅನ್ನಿಸ್ತು, ಅದಕ್ಕೆ ಬಂದೆ ಎಂದವನ ಕಣ್ಣು ತನ್ನ ಅಪ್ಪಾಜಿಯನ್ನು ಸವರಿತ್ತು. ತನ್ನ ಮನದ ಕರೆಗೆ ಓಗೊಟ್ಟ ಮಗನನ್ನು ಕಂಡು ಕೋದಂಡನ ಕಣ್ಣು ಹೊಳೆದಿತ್ತು. ಅಪ್ಪಾಜಿ, ಯಾಕೋ ನೀವು ಕರೆದಾಗನ್ನಿಸ್ತು ಎಂದು ಮನದಲ್ಲೇ ಹೇಳಿಕೊಂಡು ಅಲ್ಲಿಂದ ಅಲ್ಲಿಂದ ಹೊರಗೆ ಹೊರಟ ಅಜಯ್. ಕಾಫಿ ಬೆರೆಸಿದ ಜಾನಕಿ ಭೂಮಿಯ ಕೈಲೇ ಇಡುತ್ತಾ, ಇದನ್ನು ಅಜ್ಜಿ ಕೈಲಿ ಕೊಡು, ಅಭಿ ಕುಡಿಸ್ತಾರೆ. ಅಜ್ಜಿ ಅವನ್ ಅಲ್ಲೇ ಅವನ ಪಕ್ಕದಲ್ಲೇ ಕೂತಿದ್ದಾರೆ, ನಾನೊಂಚೂರು ಗಂಜಿ ಮಾಡಿಬಿಡ್ತೀನಿ ಎಂದರು. ಅಭಿಯ ರೂಮಿನ ಕಡೆ ಹೊರಟ ಭೂಮಿಯನ್ನು ತಡೆದ ಅನಿಲ, ನಾನು ಕೊಡ್ತೀನಿ ಬಿಡು ಭೂಮಿ, ನೀನು ಗಂಜಿ ಮಾಡು ಎಂದವ ಜಾನಕಿಯ ಕಡೆ ತಿರುಗಿ, ಅತ್ತೆ, ಭೂಮಿ ಗಂಜಿ ಮಾಡ್ತಾಳೆ ಬಿಡಿ, ನೀವು ಸ್ವಲ್ಪ ಬಿಸಿ ಕಾಫಿ ಕುಡೀರಿ ಎಂದು ಹೇಳಿ ಹೋದನು. ಅನಿಲ, ಅಭಿ ಇಲ್ಲೇ ಕೆಳಗಿನ ರೂಮಲ್ಲೇ ಮಲಗಿದಾನೆ ಎಂದರು ಮಹಡಿ ಹತ್ತಲು ಹೊರಟವನನ್ನು ಕಂಡು. ಅಜ್ಜಿ, ಅತ್ತೆ ಕಾಫಿ ಕೊಟ್ಟು ಕಳಿಸಿದಾಳೆ ಅಭಿಗೆ ಎಂದ ರೂಮಿಗೆ ಬಂದ ಅನಿಲ. ಇಹದ ಅರಿವೇ ಇಲ್ಲದವನಂತೆ ಮಲಗಿದ್ದ ಅಭಿ ಅವನ ರೀತಿ ಕಂಡು, ಏನಾಯ್ತು ಅಜ್ಜಿ ಇವನಿಗೆ, ನಿನ್ನೆ ಸಂಜೆವರೆಗೂ ಚೆನ್ನಾಗೇ ಇದ್ದ ಎಂದು ಕೇಳಿದ ಅನಿಲ. ಹ್ಞೂ ಕಣಪ್ಪ, ಚೆನ್ನಾಗೇ ಇದ್ದ, ರಾತ್ರಿ ಊಟಕ್ಕೂ ಬರಲಿಲ್ಲ. ಸರ್ಹೊತ್ತಲ್ಲಿ ನಮ್ಮ ಜಾನಕಿ ಯಾಕೋ ನಿದ್ದೆ ಬರ್ತಾ ಇಲ್ಲ ಅಂತ ಅಂಗಳಕ್ಕೆ ಬಂದಿಯಾಳೆ, ನೋಡಿದ್ರೆ ಅಲ್ಲಿ ಬಿದ್ದುಬಿಟ್ಟಿದ್ದಂತೆ ಈ ಹುಡುಗ. ತಕ್ಷಣನೇ ನಿಮ್ಮ ತಾತನ್ನ ಎಬ್ಸಿದ್ಲು ಜಾನಕಿ. ಮೈಮುಟ್ಟು ನೋಡಿದ್ರೆ ಕೆಂಡದಾಗಿ ಸುಡ್ತಾ ಇತ್ತು, ಹೊರಗೆ ಇಬ್ಬನಿ ಬೇರೆ ಸುರಿತಾ ಇತ್ತು. ಇನ್ನೊಂದು ಅರ್ಧ ಗಂಟೆ ಆಗಿದ್ರೂ ಹುಡುಗ ಕೈ ತಿಪ್ಪಿ ಹೋಗ್ತಿದ್ದ ಅಂದ್ಲು ಜಾನಕಿ. ಪಾಪ, ಯಾವ ತಾಯಿ ಹೆತ್ತ ಮಗನೋ ಏನೋ. ಆ ತಾಯಿ ಹೊಟ್ಟೆ ಪುಣ್ಯ ಚೆನ್ನಾಗಿತ್ತು, ಹುಡುಗ ದಕ್ಕದ. ಆವಾಗಿಂದನೂ ಜಾನಕಿ ಆ ಹುಡುಗಂಗೆ ಜರಪಟ್ಟಿ ಹಾಕ್ತಾನೇ ಇದ್ದಾಳೆ. ಈಗ ಕೊಂಚ ತಾಪ ತಕ್ಕಿದೆ ಎಂದರು. ಅಭಿಯ ಬಾಡಿ ಹೋಗಿದ್ದ ಮುಖ ಕಂಡು ಅನಿಲ್ನಿಗೂ ಕಸಿವಿಸಿಯಾಯಿತು. ಅಜ್ಜಿ, ಅವನಿಗೆ ಈ ಕಾಫಿ ಕುಡಿಸ್ತೀರಾ ಎಂದು ಕೇಳಿದ. ಇಷ್ಟು ಹೊತ್ತು ನರಳ್ತಾ ಇದ್ದ ಕಣಪ್ಪ, ಈಗಷ್ಟೇ ಕಣ್ಣು ಹನ್ನಿ ಹತ್ತಿದೆ, ಎಬ್ಸಿದ್ರೆ ಮತ್ತೆ ಸಂಕಟ ಪಡುತ್ತೆ ಹುಡುಗ, ಸ್ವಲ್ಪ ಹೊತ್ತು ಮಲಗಲಿ ಬಿಡು, ಆಮೇಲೆ ಕುಡಿಸಿದ್ರಾಯ್ತು ಎಂದವರು. ಅನಿ, ನಿನಗೇನಾದರೂ ಕೆಲಸ ಇದೆಯಾ ಈಗ ಎಂದು ಕೇಳಿದರು. ಯಾಕಜ್ಜಿ, ಅಂಥ ಕೆಲಸ ಏನಿಲ್ಲ ಬಿಡು ಎಂದ. ಹಂಗಾರೆ ಒಂಚೂರು ಈ ಹುಡುಗನ ಹತ್ರ ಕೂತ್ಕೊಂಡಿರಪ್ಪ, ನಾನು ಹೋಗಿ ಮೈ ಮೇಲೆ ನಾಲ್ಕು ತಮಗೆ ನೀರು ಹಾಕ್ಕೊಂಡು ದೇವರಿಗೆ ಇವನ ಹೆಸರಲ್ಲಿ ಒಂದು ದೀಪ ಹಚ್ಚಿಟ್ಟು ಬರ್ತೀನಿ, ಯಾಕೋ ಈ ಹುಡುಗ ಹಿಂಗೆ ಮಲಗಿದ್ರೆ ಸಂಕಟ ಆಗ್ತಾ ಇದೆ ಎಂದರು. ಎಷ್ಟಾದರೂ ವಂಶದ ಕುಡಿ ಅಲ್ವಾ, ಕಣ್ಣು ಅರಿದೇ ಇದ್ದರೂ ಕರಳರಿಯುತ್ತೆ ಎಂದುಕೊಂಡ ಅನಿಲ, ಆಯ್ತಜ್ಜಿ ನೀನು ಹೋಗ್ಬಾ, ನಾನಿಲ್ಲೇ ಕೂತಿರ್ತೀನಿ ಎಂದ ಅನಿಲ ಅಭಿಯ ಮಂಚದ ಪಕ್ಕದಲ್ಲಿ ಇದ್ದ ಚೇರಿನ ಮೇಲೆ ಕುಳಿತ. ಅಭಿಯ ಮುಖವನ್ನೇ ನೋಡುತ್ತಾ ಕುಳಿತವನಿಗೆ ಅವನ ಸ್ಥಿತಿ ಕಂಡು ಮರುಕವಾಯಿತು. ಎಷ್ಟೆಲ್ಲ ಆಸ್ತಿ ಪಾಸ್ತಿ ದುಡ್ಡು ಕಾಸು ಏನಿದ್ರೇನು, ಹುಷಾರಿಲ್ಲದಿದ್ದಾಗ ನಮ್ಮೋರು ಅನ್ನೋರು ಯಾರೂ ಇಲ್ಲದೇ ಇದ್ದರೆ ಅನಾಥರ ಹಾಗೇನೆ ಎಂದುಕೊಂಡನು. ಅಭಿಯ ಮುಗ್ಧ ಮುಖ ನೋಡುತ್ತಾ ಕುಳಿತವನಿಗೆ ಒಂದು ಕ್ಷಣ ಅವನ ಮೇಲಿದ್ದ ಕೋಪ ಮರೆತೇ ಹೋಗಿತ್ತು. ಅಣ್ಣ ಬಾಗಿಲ ಬಳಿ ನೆರಳಾಡಿದಾಗ ತಲೆ ಎತ್ತಿ ಬಾಗಿಲ ಕಡೆ ನೋಡಿದ. ಭೂಮಿಯ ಮುಖದ ಮೇಲಿನ ಆತಂಕ ಕಂಡು ಅನಿಲನ ಕರುಳಿನಲ್ಲಿ ಕತ್ತರಿ ಆಡಿಸಿದಂತಾಯಿತು. ಮುಂದೆ ಭೂಮಿ ಅನಿಸ ಅನುಭವಿಸಬೇಕಾದ ನಿರಾಸೆ ನೆನಪಾಗಿ ಸಿಟ್ಟು ನುಗ್ಗಿ ಬಂತು. ನೀನ್ಯಾಕೆ ಇಲ್ಲಿಗೆ ಬಂದೆ? ಅವಡು ಬುಗಿದು ಕೇಳಿದ. ಭೂಮಿ, ಗಂಜಿ ಕೊಟ್ಟಾಯ್ತಾ ಎನ್ನುತ್ತಾ ಅವಳ ಹಿಂದೆಯೇ ಬಂದ ಜಾನಕಿಯನ್ನು ಕಂಡು ಮುಷ್ಟಿ ಬಿಗಿ ಹಿಡಿದು ಕೋಪ ನಿಗ್ರಹಿಸಿಕೊಂಡ. ಅನಿಲ್ನ ಕೋಪ ಕಂಡ ಭೂಮಿ ಮಾತ್ರ ಬೆಚ್ಚಿದಳು. ಅವನ ಕೋಪಕ್ಕೆ ಕಾರಣ ತಿಳಿಯದೆ ಚಿಂತಿತಳಾದಳು. ವೆರಿ ಗುಡ್, ನಿಮ್ಮ ಮಾವನ ಆರೋಗ್ಯದಲ್ಲಿ ತುಂಬಾ ಸುಧಾರಣೆ ಕಾಣಿಸ್ತಾ ಇದೆ ಚಾರು, ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ಇನ್ನೊಂದು ತಪ್ಪಿದ್ರೆ ಎರಡು ತಿಂಗಳಲ್ಲಿ ಅವರು ನಾರ್ಮಲ್ ಆಗ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಇವ್ರು ಮೊದಲು ತಗೊಳ್ತಾ ಇದ್ದ ಮೆಡಿಕೇಷನ್ ಮಾತ್ರ ತಗೊಳ್ಬಾರ್ದು. ಅದರ ಎಫೆಕ್ಟ್ ತುಂಬ ಜಾಸ್ತಿನೇ ಕೆಟ್ಟದಾಗಿರುತ್ತೆ ಎಂದು ಹೇಳಿದಳು ಚಾರುವಿನ ಸ್ನೇಹಿತೆ ಪ್ರಿಯಾ. ಚಾರು ಹಾಗೂ ಅಂಜು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಡಾಕ್ಟರ್ ಅತ್ತ ಹೊರಡುತ್ತಾ ಇದ್ದಂತೆ ಅಜಯ್ ಅಂಜುವಿನ ಕಡೆ ತಿರುಗಿ, ಅಂಜು, ಈಗ ಮುಕ್ತಾನ ಅಕೌಂಟ್ಗೆ ಒಂದು ಪೈಸೆ ಕೂಡ ಅಪ್ಪನ ಬಿಸ್ನೆಸ್ಸಿಂದ ಹೋಗ್ತಾ ಇಲ್ಲ. ಸೊ ಈಗಾಗಲೇ ದುಡ್ಡಿಲ್ಲದೆ ಅವಳು ವಿಲಿ ವಿಲಿ ಒದ್ದಾಟ ಪ್ರಾರಂಭ ಆಗಿರುತ್ತೆ. ಮೊದಲು ಅವಳು ನಿನ್ನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ತಾಳೆ. So be careful. ಅವಳು ಯಾವುದೇ ಆಟಕ್ಕೆ ಕಣ್ಣೀರಿಗೆ ನೀನು ಕರಗಬಾರ್ದು, ನೆನಪಿರಲಿ ಎಂದ. ಹ್ಞೂ ಎಂದಳು ಬೇಸರದಿಂದ. ತನ್ನ ಅಪ್ಪಾಜಿಯನ್ನು ಈ ಸ್ಥಿತಿಗೆ ತಂದವರು, ತನ್ನನ್ನು ಅನಾಥ ಪ್ರಜ್ಞೆಗೆ ನೂಕಿದವರು ಬೇರೆ ಯಾರೋ ಆಗಿರದೆ ತನ್ನ ಹೆತ್ತಮ್ಮನೇ ಆಗಿದ್ದು ಅಂಜುವಿನ ದುಃಖ ಹೆಚ್ಚುವಂತೆ ಮಾಡಿತ್ತು. ಹೆತ್ತವರ ಪ್ರೀತಿಯಲ್ಲಿ, ಒಡಹುಟ್ಟಿದವರ ವಾತ್ಸಲ್ಯದಲ್ಲಿ ನೆಮ್ಮದಿಯಾಗಿ ಕಳೆಯಬೇಕಾದ ಕಾಲವನ್ನು ಕ್ಷಣ ಕ್ಷಣವೂ ಆತಂಕದಿಂದ ಕಳೆಯುವಂತೆ ಮಾಡಿದ ಅಮ್ಮನ ಬಗ್ಗೆ ತೀರದ ದ್ವೇಷವಿದ್ದರೂ ಕೆಲವೊಮ್ಮೆ ಅಮ್ಮನ ಮಡಿಲು ಬೇಕೆಂದು ಹಠ ಮಾಡುತ್ತಿತ್ತು ಮುಗ್ಧಮನ. ಅಂಜುವಿನ ಈ ದ್ವಂದ್ವ ಭಾವ ಚಾರುವಿನ ಮನಸ್ಸಿಗೆ ತಾಕು ತಾಕಿತ್ತು. ಅಂಜುವಿನ ತಲೆ ನೇವರಿಸುತ್ತಾ, ಅಂಜು, ಎಲ್ಲರೂ ಎಲ್ಲ ಭಾಗ್ಯನ ಪಡೆದು ಬಂದಿರೋಲ್ಲ. ನಾನು ಕೂಡ ಚಿಕ್ಕನ್ನಲ್ಲೇ ಅಮ್ಮನ ಕಳ್ಕೊಂಡೋಳು. ನೀನು ಒಂದಿಷ್ಟು ವರ್ಷನಾದರೂ ಅಮ್ಮನ ಪ್ರೀತಿನ ಸವಿದಿದೀಯ, ನನಗೆ ಆ ಭಾಗ್ಯ ಕೂಡ ಇಲ್ಲ ಎಂದಳು. ಅದೇ ತೊಂದರೆ ಆಗಿರೋದು ಚಾರು. ಆಗ ಸವಿದ ಅಮ್ಮನ ಪ್ರೀತಿ ನಿಜವೋ ಸುಳ್ಳೋ ಗೊತ್ತಿಲ್ಲ. ಆದರೆ ಆ ಬೆಚ್ಚನೆ ಪ್ರೀತಿನ ಮೊದಲಿನಿಂದ ಅನುಭವಿಸದೇ ಇದ್ದಿದ್ದರೆ ಅದರ ಬಯಕೇನೂ ಬರ್ತಾ ಇರಲಿಲ್ಲ. ಆದರೆ ಈಗ ಎಂದವಳ ಕಣ್ಣುಗಳು ಕೊಳಗಳಾಗಿದ್ದವು. ಅಜಯ್ ಮನ ಅಂಜುವಿಗಾಗಿ ಮರುಗಿತ್ತು. ಅವಳ ನೆತ್ತಿಯನ್ನು ವಾತ್ಸಲ್ಯದಿಂದ ನೇವರಿಸಿದ. ಅತ್ತೆ, ನೀವಿಲ್ಲೇ ಇರ್ತೀರಾ? ಅಜ್ಜಿ ಸ್ನಾನಕ್ಕೆ ಹೋಗಿದ್ದಾರೆ, ನನಗೂ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಹೊರಡ್ತೀನಿ ಎಂದ ಅನಿಲ. ಹಾಂ ಅನಿಲ, ನೀನು ಹೊರಡು, ನಾನಿಲ್ಲೇ ಇರ್ತೀನಿ ಎಂದ ಜಾನಕಿಯವರ ಮಾತಿಗೆ ನಿಡಿದಾದ ಉಸಿರು ಬಿಟ್ಟು ಅನಿಲ, ಭೂಮಿ, ನೀನು ಇಲ್ಲಿದ್ದೇನು ಮಾಡ್ತೀಯಾ? ನೀನು ನನ್ನ ಜೊತೆಗೆ ಬಾ ಎಂದ. ಭೂಮಿಗೆ ಅಭಿಯನ್ನು ಆ ಸ್ಥಿತಿಯಲ್ಲಿ ಬಿಟ್ಟು ಹೋಗಲು ಮನಸ್ಸಿಲ್ಲ. ಆದರೆ ಅನಿಲ್ನ ಮಾತಿಗೆ ಎದುರಾಡಲೂ ಆಗದು. ಮನಸ್ಸಿಲ್ಲದ ಮನಸ್ಸಿನಿಂದಲೇ ಅಲ್ಲಿಂದ ಹೊರಟಳು ಭೂಮಿ. ಒಂದು ನಿಮಿಷ ಅನಿಲ, ಭೂಮಿಗೆ ಏನು ಕೆಲಸ ಇಲ್ಲ ಅಂದರೆ ಅವಳು ನನ್ನ ಜೊತೆ ಇರಲಿ. ನಾನು ಅಭಿಗೆ ಸ್ವಲ್ಪ ಔಷಧಿ ತಯಾರು ಮಾಡಬೇಕು, ಭೂಮಿ ಇದ್ದರೆ ನನಗೂ ಅನುಕೂಲ ಎಂದರು. ಅನಿಲ್ನಿಗೆ ಈಗ ಇಬ್ಬಂದಿತನ ಕಾಡಿತು. ಅತ್ತೆಯ ಮಾತಿಗೆ ಇಲ್ಲವೆನ್ನಲಾರ, ಆದರೆ ಭೂಮಿಯನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲ. ಕೊನೆಗೂ ಗಟ್ಟಿ ಮನಸ್ಸು ಮಾಡಿ ಸರಿಯತ್ತೆ ಎಂದು ಹೇಳಿ ಭೂಮಿ ಕಡೆ ತಿರುಗಿ ಹುಷಾರು ಎಂದಷ್ಟೇ ಹೇಳಿ ಹೊರಟ. ಭೂಮಿ ನೆಮ್ಮದಿಯಾಗಿ ಅತ್ತೆಯ ಬಳಿ ಬಂದು ಕುಳಿತಳು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.